ಇದೆಯಾ? ಅಂದ್ರೆ ಇದು ಸಂವಾದ, ಇದು ಪಾಠ ಒಂಥರ ಪಾಠ ಹೋದು ಸಂವಾದ, ನೀವು ಕೂಡ ಉತ್ತರ ಕೊಡಬೇಕು ನನಗೆ ನಾನು ಕೇಳೋದಕ್ಕೆ. ಸುಳಾದಿ ಎನ್ನುವಂಥದ್ದು ಏನಾದರೂ ಪರಿಚಯ ಇದೆಯಾ? ಸುಳಾದಿ ಎನ್ನುವಂಥ ಶಬ್ದಕ್ಕೆ ಏನಂತ ಅರ್ಥ? ಏನದು ಸುಳುವಿನ? ಸುಳುವಿನ ಅನ್ನುವಂಥ ಪದಕ್ಕೆ ಏನಂತ ಅರ್ಥ ಅಂತಂದ್ರೆ ಉಪಾಯ ಅಂತ ಎಕ್ಸಾಕ್ಟ್ ವರ್ಡ್. ಸುಳಿವು ಅಂತಂದ್ರೆ ಉಪಾಯ, ಉಪಾಯದ ಹಾದಿ. ಯಾವ ಉಪಾಯವನ್ನು ಮಾಡಬೇಕು ನಾವು ಮನುಷ್ಯರಾಗಿ ಬಂದ ಮೇಲೆ? ಯಾವ ಉಪಾಯವನ್ನು ಮಾಡಬೇಕು? ನಾವು ಸಾಮಾನ್ಯವಾಗಿ ಲೋಕದಲ್ಲಿ ಲೌಕಿಕವಾಗಿ ಬೇಕಾದಷ್ಟು ಉಪಾಯವನ್ನು ಮಾಡ್ತೇವೆ ನಾವು. ಯಾಕಂದ್ರೆ ಇದು ಮನುಷ್ಯ ನನ್ನ ಮೇಲೆ ಆಮೇಲೆ ಸಹಜವಾಗಿ ಬಂದ್ಬಿಟ್ಟಿರ್ತದೆ. ನಾವು ಪ್ರತ್ಯೇಕವಾಗಿ ಕೂತ್ಕೊಂಡು ಓದ್ಕೊಂಡು ಪಾಠ ಕೇಳ್ಕೊಂಡು ಬರಬೇಕಾಗಿಲ್ಲ. ತಕ್ಷಣ ಮಾನವ ಅಂದ ಕೂಡಲೇ ಕೆಲವು ಉಪಾಯಗಳು ಹೊಳೆದು ಬಂದ್ಬಿಡ್ತದೆ. ಆದರೆ ಜ್ಞಾನಿಗಳು ಹೇಳ್ತಾರೆ, ಉಪಾಯ ನಿಜವಾಗಿ ಎಂತಹ ಉಪಾಯವನ್ನು ಮಾಡಬೇಕು? ಭಗವಂತನನ್ನ ಒಲಿಸುವಂತಹ ಉಪಾಯವನ್ನು ಮಾಡಬೇಕು. ಭಗವಂತ ನಮಗೆ ಹತ್ತಿರ ಆಗಬೇಕು. ಮನುಷ್ಯ ಜನ್ಮ ಬಂದದ್ದು ನಾವೇನು ಅಪ್ಲಿಕೇಶನ್ ಫಿಲಪ್ ಮಾಡಿ ದೇವ್ರ ಮುಂದೆ ಇಟ್ಟಿದ್ದು ಬಂದಿದ್ದಲ್ಲ, ತಾನಾಗೇ ಬಂದಿರತಕ್ಕಂಥದ್ದು. ತಾನಾಗೆ ಅಂತಂದ್ರೆ ಭಗವಂತ ನಮ್ಮ ಮೂಲಕ ಈ ಜೀವರಾಶಿಯ ಮೂಲಕ ಅನೇಕ ಯೋನಿಗಳು ಬಂದಿದ್ದೇವೆ. ಅದೆಲ್ಲ ಎಲ್ಲ ನೋಡಿಕೊಂಡು ಕರುಣೆ ಮಾಡಿ ಒಂದು ದೇಹವನ್ನು ಕೊಟ್ಟಿದ್ದಾನೆ. ಅನೇಕ ದೇಹಗಳು ಬಂದಿದೆ. ಈಗಾಗಲೇ ನಾವೇನು ಹುಟ್ಟಿದ ಕೂಡಲೇ ಬ್ರಾಹ್ಮಣರಾಗಿ ಹುಟ್ಟಿದೀವಿ ಅಂತ ಏನು ನಿಯಮ ಇಲ್ಲ. ಬೇಕಾದಷ್ಟು ಯೋನಿಗಳಲ್ಲಿ ಬೇಕಾದಷ್ಟು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಹುಟ್ಟಿ ಈಗ ಒಂದು ದೇಹದಲ್ಲಿ ಬಂದಿದ್ದೇವೆ. ಏನು ದೇಹ ಇದು? ಬ್ರಾಹ್ಮಣ ದೇಹ. ಅದರಲ್ಲಿಯೂ ಕೂಡ ಆಚಾರ್ಯರ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂತಹ ದೇಹ. ಆಚಾರ್ಯರು ಎದಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ? ತತ್ವವಾದ. ಆಚಾರ್ಯರ ಶಾಸ್ತ್ರ ತತ್ವವಾದ ಅಂತ ಕರೀತಾರೆ. ತತ್ವ ಅಂದ್ರೆ ಏನು? ಯಥಾರ್ಥ ಅಂತ. ಯಥಾರ್ಥವನ್ನ ಜಗತ್ತಿಗೆ ತೋರಿಸಿಕೊಟ್ಟಂತಹ ಜ್ಞಾನಿಗಳು, ಗುರುಗಳು ಅಂತಂದ್ರೆ ಮಧ್ವಾಚಾರ್ಯರು. ಅದರಿಂದಾಗಿ ಒಬ್ಬ ಮನುಷ್ಯನಾಗಿರ್ತಕ್ಕಂಥವನು, ಯಾಕಂದ್ರೆ ಯಥಾರ್ಥವಾಗಿ ತಿಳ್ಕೊಳ್ಬೇಕು. ನಾವು ಸುಮ್ಮನೆ ಏನೋ ತಿಳ್ಕೊಂಡಿವಿ ಅಂತಂದ್ರೆ ಉಪಯೋಗ ಆಗಲ್ಲ. ತಿಳ್ಕೊಂಡಿರ್ತಕ್ಕಂಥದ್ದು ಯಥಾರ್ಥವಾಗಿರಬೇಕು. ಆಗ ಮಾತ್ರ ನಾವು ಬುದ್ಧಿ ಉಳ್ಳವರಾಗಿ ಸಾರ್ಥಕ ಉಳ್ಳವರಾಗ್ತೇವೆ. ಅದರಿಂದಾಗಿ ಇಂತಹ ದೇಹವನ್ನು ಕೊಟ್ಟಾಗ ನಾವು ಏನು ಮಾಡಬೇಕು? ಸುಳಿವು ಅಂದರೆ ಉಪಾಯ, ಭಗವಂತ ಹೇಗೆ ಸಿಗ್ತಾನೆ ಎನ್ನುವಂತಹ ಮಾರ್ಗವನ್ನು ಹುಡುಕ್ತಾ ಇರಬೇಕು, ಅದರ ಬಗ್ಗೆ ಪರಿತಪಿಸ್ತಾ ಇರಬೇಕು. ಸುಮ್ಮನೆ ನಾವು ಹುಟ್ಟಿದ್ದೀವಿ, ನಾವು ಬೆಳೆದ್ವಿ, ನಾವು ಒಂದು ದಿವಸ ಹೋಗ್ತೇವೆ ಅಂತಂದರೆ ನಮಗೂ ಬೇರೆ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇಲ್ಲ ಅಂತ ಹೇಳ್ತಾರೆ ಆಚಾರ್ಯರು. ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವ ಅಂತ ಒಂದು ಗ್ರಂಥ ಬಹಳ ಅಂದರೆ ಏನೇನು ಮಾಡಬೇಕು, ಮನುಷ್ಯನಾಗಿರ್ತಕ್ಕಂಥವ್ನು ಏನೇನು ಮಾಡಬೇಕು ಅಂತ ಹೇಳ್ತಾ, ಅಲ್ಲಿ ಹೇಳಬೇಕಾದ್ರೆ ತೇನರಾಹ ಪಶವೋ ಲೋಕೆ ಕಿಮ್ನ ಜೀ ಏನು ಅಂದ್ರೆ ಇವರೆಲ್ಲರೂ ಕೂಡ ಮನುಷ್ಯರು ಆಗಿ ಹುಟ್ಟಿದ್ದಾರೆ, ಇವರು ವ್ಯರ್ಥ ಅಂತ ಹೇಳ್ತಾರೆ. ಯಾಕಂದ್ರೆ ಏರ್ನ ಲಬ್ಧ ಹರೇರ್ ದೀಕ್ಷಾ ನಾರ್ಚಿತೋವಾ ಜನಾರ್ದನಃ ಅಂತ ಹೇಳಿ, ಅಂದ್ರೆ ಹರಿಯ ದೀಕ್ಷೆಯನ್ನ ಪಡೆಯದೆ ಜನಾರ್ದನನ್ನ ಪೂಜಿಸದೇ ಇರತಕ್ಕಂತಹ ಮನುಷ್ಯರು ಬದುಕಿಯಾದ್ರೂ ಏನ್ ಪ್ರಯೋಜನ ಅಂತ ಮಧ್ವಾಚಾರ್ಯರು ಹೇಳಿರ್ತಕ್ಕಂತಹ ಮಾತು. ನಾವು ಈ ಮಾತಲ್ಲಿ ಬಹಳ ಒತ್ತಿದೆ. ಯಾಕಂದ್ರೆ ವಾಯುದೇವರು ಇಂಥವರು ಅಂತಂದ್ರೆ ಬಂದಿದೆ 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 ಒಬ್ಬರು ಕೊಡ್ತೀನಿ ಇವತ್ತು ಹೇಳ್ತೀನಿ, ಸಣ್ಣದು ಇದು ಆ್ಯಕ್ಚುಲಿ ಬಂದಿದೆ ಅದು. ಅಂದರೆ ಆಚಾರ್ಯರ ಮಧ್ವಾಚಾರ್ಯರ ಮಾತಿನಲ್ಲಿ ಬಹಳ ನಾವು ಶ್ರದ್ಧೆ ಇಡಬೇಕು. ಯಾಕಂದರೆ ನಮಗೆ ಬಂದಿರತಕ್ಕಂತಹ ಜನ್ಮವನ್ನು ಸಾರ್ಥಕ ಪಡ್ಕೊಳ್ಬೇಕು ಅಂತ ಅವರು ಒತ್ತಿ ಒತ್ತಿ ಎಷ್ಟೋ ಬಾರಿ ಹೇಳ್ತಾರೆ. ಅದರಿಂದಾಗಿ ಮತ್ತೆ ಹಾಗಾದರೆ ಭಗವಂತನನ್ನು ಕಾಣಬೇಕು. ಭಗವಂತನನ್ನು ಹೇಗೆ ಕಾಣಬೇಕು ಸಾಮಾನ್ಯವಾಗಿ ಅಂತಂದರೆ, ಭಗವಂತನನ್ನು ಯಾವ ಮೂಲಕ ಕಾಣಬೇಕು ಅಂತಂದರೆ ಶಾಸ್ತ್ರ ಹೇಳ್ತದೆ, ಬ್ರಹ್ಮನನ್ನು ಕಾಣಬೇಕು ಅಂತಂದರೆ ಅಪೌರುಷೇಯವಾಗಿರ್ತಕ್ಕಂತಹ ವೇದದಿಂದ ಕಾಣಬೇಕು. ಅಪೌರುಷೇಯವಾಗಿರ್ತಕ್ಕಂತಹ ವೇದ ಇಲ್ಲದೇನೆ ನಾವು ಭಗವಂತನನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಈಗ ನಾನು ಪುರುಷ, ನಾನು ನನಗೆ ಬೇಕಾದ್ದನ್ನು ನಾನು ಹೇಳ್ತೇನೆ. ಅಂದರೆ ನನ್ನ ದೃಷ್ಟಿಗೋಚರಕ್ಕೆ ನನ್ನ ನನಗೆ ಯಾವ್ದು ಇಷ್ಟನೋ ಅದು ನಾನು ಹೇಳ್ತೇನೆ. ನಿಮಗೆ ನಿಮ್ಗೆ ಯಾವ್ದು ಇಷ್ಟನೋ ನೀವು ಹೇಳ್ತೀರಿ, ಅವರಿಗೆ ಅವ್ರು ಯಾವ್ದು ಇಷ್ಟನೋ ಅವ್ರು ಹೇಳ್ತಾರೆ. ಅದರಿಂದಾಗಿ ಪುರುಷನಲ್ಲಿ ಏನಿದೆ ದೋಷಗಳಿವೆ, ಅಂದರೆ ರಾಗ ದ್ವೇಷ ಎನ್ನುವಂತಹ ದೋಷಗಳಿವೆ. ಅದರಿಂದಾಗಿ ತನಗೆ ಬೇಕಾಗಿರ್ತಕ್ಕಂಥದ್ದನ್ನು ಬಹಳ ಚಂದಾಗಿ ಹೇಳಿ ತನಗೆ ಬೇಡದೇ ಇರತಕ್ಕಂಥದ್ದನ್ನು ವಿರೋಧವಾಗಿ ಹೇಳುವಂತಹ ಮನಸ್ಥಿತಿ ಪುರುಷನಲ್ಲಿ ಇದೆ. ಅದರಿಂದ ಪುರುಷನ ಮಾತಿನಿಂದ ಭಗವಂತನನ್ನು ಕಾಣಲಿಕ್ಕಾಗಲ್ಲ, ಅಂದರೆ ಯಥಾರ್ಥ ವಸ್ತುವನ್ನ ತಿಳಿಲಿಕ್ಕಾಗಲ್ಲ. ಅದಕ್ಕೆ ಶಾಸ್ತ್ರಕಾರರು ಹೇಳ್ತಾರೆ, ಅಪೌರುಷೇಯ ವಾಕ್ಯದಿಂದ ತಿಳಿಬೇಕು. ಅಪೌರುಷೇಯ ಅಂತ ಆಗ್ಬಿಟ್ರೆ ಪುರುಷನಲ್ಲಿರ್ತಕ್ಕಂತಹ ದೋಷಗಳಿಲ್ಲ. ಅದರಿಂದಾಗಿ ಏನ್ ಮಾಡ್ತದೆ ಆ ವೇದ? ಸತ್ಯವಾದ ಮಾತನ್ನ ನುಡಿತದೆ. ಯಾರಿಗೊಬ್ರನ್ನ ಮೋಸ ಮಾಡಬೇಕೋ ಯಾರಿಗೊಬ್ರನ್ನ ಸಹಕಾರಿಯಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವೇದ ಹೇಳೋದಿಲ್ಲ. ವೇದ ಯಥಾರ್ಥವಾಗಿ ಹೇಳುತ್ತದೆ. ಅದರಿಂದಾಗಿ ವೇದಾಧ್ಯಯನ ಮಾಡಬೇಕು. ವೇದಾಧ್ಯಯನ ಮಾಡಬೇಕು ಅಂತಂದ್ರೆ ಅದು ಏನಾಗಿದೆ, ಕೆಲವರಿಗೆ ಮಾತ್ರ ಅಧಿಕಾರ ಅಂತ ವೇದ ಹೇಳಿದೆ. ಮತ್ತೆ ಹಾಗಾದ್ರೆ ಪುರುಷರಿಗೆ ಮಾತ್ರ ಅಧಿಕಾರ ಅಂತ ಆದ್ರೆ ಸ್ತ್ರೀಯರಿಗೆ ಏನು ಓದಬೇಕು? ಸ್ತ್ರೀಯರು ಕೂಡ ಮೋಕ್ಷ ಯೋಗ್ಯರೇ. ಮೋಕ್ಷ ಯೋಗ್ಯರಾಗಿರ್ತಕ್ಕಂತಹ ಸ್ತ್ರೀಯರಿಗೆ ವೇದದಲ್ಲಿರ್ತಕ್ಕಂತಹ ವಿಷಯವನ್ನ ತಲುಪಿಸಬೇಕು. ಅದು ಹೇಗೆ ತಲುಪಿಸಬೇಕು ಅಂತಂದ್ರೆ ಜ್ಞಾನಿಗಳೇ ಬಂದು ಹೇಳಬೇಕು.
ದೊಡ್ಡ ದೊಡ್ಡ ಅಪರೋಕ್ಷ ಜ್ಞಾನಿಗಳೇ ಬಂದು ವೇದಗತವಾಗಿರ್ತಕ್ಕಂತಹ ವಿಚಾರವನ್ನ ಸಾಮಾನ್ಯ ಜನರಿಗೆ, ಬರೀ ಇದು ಸ್ತ್ರೀಯರಿಗೆ ಮಾತ್ರ ಅಲ್ಲ, ಈ ಸುಳಾದಿ ಎನ್ನುವಂಥದ್ದು ಬರೀ ಸ್ತ್ರೀಯರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಪುರುಷರಿಗೆ ಉಪಯೋಗವೇ ಇಲ್ಲ ಅಂತ ಕೆಲವರು ಮಾತಾಡ್ತಾರೆ. ಸುತರಾಂ ಸಾಧ್ಯ ಇಲ್ಲ. ಇಬ್ಬರಿಗೂ ಕೂಡ, ಸ್ತ್ರೀಯರಿಗೂ ಪುರುಷರಿಗೂ. ಯಾಕಂದ್ರೆ ಪುರುಷರು ಕೂಡ ವೇದದಲ್ಲಿರ್ತಕ್ಕಂತಹ ವಿಷಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಅದರಿಂದಾಗಿ ವೇದಗತ ವಿಚಾರವನ್ನ ಜ್ಞಾನಿಗಳಾಗಿರ್ತಕ್ಕಂಥವರು ಒಂದೊಟ್ಟಿಗೆ ಸಾರಾಂಶವಾಗಿ ಕಥಾ ಮೂಲಕವಾಗಿ ನಿರೂಪಣೆಯನ್ನು ಮಾಡ್ತಾರೆ. ಅಂಥದ್ದೇ ಸುಳಾದಿಗಳು. ಅಂದ್ರೆ ಭಗವಂತನನ್ನ ತಿಳಿಲಿಕ್ಕೆ ಬೇಕಾಗಿರ್ತಕ್ಕಂತಹ ಉಪಾಯದ ಹಾದಿ ಸುಳಾದಿ, ಸುಳುವಿನ ಹಾದಿ ಸುಳಾದಿ. ಭಗವಂತನ ಬಗ್ಗೆ ತಿಳಿಲಿಕ್ಕೆ ಬೇಕಾಗಿರ್ತಕ್ಕಂತಹ ಉಪಾಯ, ಅಂತಹ ಉಪಾಯದ ಹಾದಿ ಇದು ಸುಳಾದಿ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಏನು ಆಚಾರ್ಯರ ಮತಾವಲಂಬಿಗಳಾಗಿರ್ತಕ್ಕಂತಹ ದಾಸರಾಯರುಗಳು ವಿಶೇಷವಾಗಿ ಪ್ರಧಾನರಾಗಿರ್ತಾರೆ. ಅನೇಕ ಜನ ಇದ್ದಾರೆ. ಅದರಲ್ಲಿ ನಾಲ್ಕು ಜನ: ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಎಂಬುದಾಗಿ ನಾಲ್ಕು ಜನ ಇದ್ದಾರೆ. ಅದರಲ್ಲಿ ವಿಜಯದಾಸರು ಎನ್ನುವಂಥವರು ಸುಳಾದಿದಾಸರೇ ಅಂತಲೇ ಅವ್ರಿಗೆ ಹೆಸರು. ಯಾಕೆ ಅಂತಂದ್ರೆ ಬಹಳಷ್ಟು ಸುಳಾದಿಗಳನ್ನು ಮಾಡಿದ್ದಾರೆ. ಪುರಂದರದಾಸರು ನಿಮ್ಗೆ ಗೊತ್ತಿರುವ ಪುರಂದರದಾಸರು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೃತಿಗಳನ್ನು, ಪದಗಳನ್ನು ರಚನೆ ಮಾಡಿರ್ತಕ್ಕಂಥವರು. ವಾಸ್ತವಿಕವಾಗಿ ಐದು ಲಕ್ಷ ಮಾಡಬೇಕು ಅಂತ ಭಗವಂತನ ಅಪ್ಪಣೆ ಇತ್ತು, ಅದನ್ನ ಪೂರ್ಣೆ ಮಾಡಿರ್ತಕ್ಕಂಥವರು ವಿಜಯದಾಸರು ಅಂತ ಹೇಳ್ತಾರೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಸುಳಾದಿ ಬಗ್ಗೆ ಒತ್ತು ಕೊಟ್ಟು ಬಹಳಷ್ಟು ಸುಳಾದಿಗಳನ್ನ ಸುಳಾದಿಗಳನ್ನ ಮಾಡಿರ್ತಕ್ಕಂಥವರು ವಿಜಯದಾಸರು. ವಿಜಯದಾಸರು ಅಂದ್ರೆ ಯಾರು? ಯಾರು ವಿಜಯದಾಸರು ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಭೃಗು ಋಷಿಗಳು. ಸಾಮಾನ್ಯವಾಗಿ ಭೃಗು ಋಷಿಗಳು ಹೇಗೆ ಎಂಥ ದೊಡ್ಡ ಜ್ಞಾನಿಗಳು ಅಂತಂದ್ರೆ, ನಾವಿವತ್ತು ಹರಿಸರ್ವೋತ್ತಮ ತತ್ವವನ್ನ ನಾವು ಜಗತ್ತಿಗೆಲ್ಲ ಹೇಳ್ತಾ ಇದ್ದೀವಲ್ಲ, ಅದನ್ನ ಸದೃಷ್ಟಾಂತವಾಗಿ ಅಂದ್ರೆ ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂತಹ ಮಹಾಜ್ಞಾನಿಗಳವರು. ಅಂಥವರು ನುಡಿದಿರ್ತಕ್ಕಂತಹ ಮಾತು ವೇದ ತುಲ್ಯವಾಗಿರ್ತಕ್ಕಂಥದ್ದು, ಅದರಲ್ಲಿ ಯಾವುದೇ ಸಾ ಏನು ಸಂಶಯ ಎನ್ನುವಂಥದ್ದು ಇಲ್ಲ. ಅದರಿಂದಾಗಿ ಅಂಥವರು ಹೇಳಿರ್ತಕ್ಕಂತಹ ಸುಳಾದಿಯನ್ನು ನಾವಿವತ್ತು ನೋಡೋಣ. ಸುಳಾದಿ ಅಂತಂದ್ರೆ ಬೇಕಾದಷ್ಟು ಸುಳಾದಿ ಇದೆ, ಅದರಲ್ಲಿ ಯಾವ್ದು ನೋಡೋಣ ಅಂತ ಆಚಾರ್ಯ ಹೇಳಿದ್ರು. ನನಗೆ ಸುಳಾದಿ ಬಗ್ಗೆ ನೀವು ಒಂಚೂರು ಪಾಠ ಮಾಡ್ರಿ ಅಂತಂದ್ರು. ಸರಿ, ಸುಳಾದಿ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡೆ. ಮತ್ತೆ ಸುಳಾದಿ ಯಾವ್ದ್ರ ಬಗ್ಗೆ ಹೇಳಬೇಕಾಗಿತ್ತು? ನಾವು ಇವತ್ತೆಲ್ಲ ಕೂತಿರ್ತಕ್ಕಂತಹ ಭಾಗ ಯಾವುದು? ಸೋದೆ, ಸೋದಾ ಕ್ಷೇತ್ರ. ಸೋದಾ ಕ್ಷೇತ್ರ ಯಾವುದಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು?
ಹಯಗ್ರೀವ ಅಂತಂದ್ರೆ ಊಟದಲ್ಲಿ ಬಡಿಸ್ತಾರ ಆ ಹೈಗ್ರೀವನ? ಹಯಗ್ರೀವ ದೇವರ ಕ್ಷೇತ್ರ ಇದು. ನಿಮಗೆ ಬಹುಶಃ ನಿಮಗೆ ಗೊತ್ತಿರ್ತದೆ ಅನಿಸ್ತದೆ. ಈ ಕ್ಷೇತ್ರ ಎನ್ನುವಂಥದ್ದು ನಾಲ್ಕು ಯುಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಹಯಗ್ರೀವ ಗುಹೆ ಅಂತ ಇದೆ, ಈಗಲೂ ಇದೆ ಹಯಗ್ರೀವ ಗುಹೆ. ಈಗಲೂ ಕೂಡ ಹಯಗ್ರೀವ ದೇವರು ರುಜುಗಳಿಗೆ ಪಾಠವನ್ನು ಮಾಡ್ತಾ ಇರ್ತಕ್ಕಂತಹ ಜಾಗ ಇದು. ಏನು ವೃಂದಾವನ ಇದೆ, ಆ ವೃಂದಾವನದ ಕೆಳಗಡೆ ಹಯಗ್ರೀವ ಗುಹಾ ಅಂತ ಇದೆ. ಆ ಗುಹಾ ಒಳಗಡೆ ಈಗಲೂ ಕೂಡ ಹಯಗ್ರೀವ ದೇವರು ನೂರು ಜನ ರುಜುಗಳಿಗೆ ಪಾಠವನ್ನು ಮಾಡ್ತಾ ಇದ್ದಾರೆ ಈಗಲೂ ಕೂಡ. ಅದೇನೋ ಹಿಂದೆ ಮಾಡಿದ್ರು, ಮುಂದೆ ಮಾಡ್ತಾರೆ ಅಲ್ಲ, ಏನಂತಾರೆ ಇಂಗ್ಲೀಷಲ್ಲಿ ಕಂಟಿ ಕಂಟಿನ್ಯೂಸ್ ಟೆನ್ಸ ಏನೋ ಅಂತಾರಲ್ಲ, ಅದು ಮುಂದೆ ಆಗ್ತಾನೇ ಇದೆ. ಅಂದರೆ ಇಂತಹ ದಿವ್ಯವಾಗಿರ್ತಕ್ಕಂತಹ ಕ್ಷೇತ್ರ. ಮತ್ತು ಈ ನೀರೇನಿದೆ ಅಲ್ವಾ, ಈ ನೀರು ಅಂದರೆ ಸುಮ್ಮನೆ ನಾವೆಲ್ಲ ಪ್ರೋಕ್ಷಣೆ ಮಾಡ್ಕೊತೀವಿ. ಆ ನೀರೆನ್ನುವುದೇನಿದೆ ಅದು ಹಯಗ್ರೀವ ದೇವರು ಜಲಾತ್ಮಕವಾಗಿ ಇರ್ತಕ್ಕಂತಹ ತೀರ್ಥ. ಅದು ಹಯಗ್ರೀವ ದೇವರೇ ನೀರಿನ ರೂಪದಲ್ಲಿ ಇದ್ದಾರೆ. ಅದರಿಂದಾಗಿ ದಿವ್ಯವಾಗಿರ್ತಕ್ಕಂತಹ ಹಯಗ್ರೀವ ದೇವರ ಸನ್ನಿಧಾನ ಈ ಒಂದು ಕ್ಷೇತ್ರ. ಹಯಗ್ರೀವ ದೇವರು ಇದ್ದಾರೆ, ಮೇಲೆ ತ್ರಿವಿಕ್ರಮ ದೇವರು ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಹಯಗ್ರೀವ ದೇವರ ಸನ್ನಿಧಾನ ಆರಂಭ ನಾಲ್ಕು ಯುಗದಲ್ಲಿಯೂ ಕೂಡ ಸಂಬಂಧಪಟ್ಟಿರತಕ್ಕಂತಹ ಸನ್ನಿಧಾನ ಹಯಗ್ರೀವ ದೇವರದು. ಅದರಿಂದಾಗಿ ವಿಜಯದಾಸರು ಮಾಡಿರ್ತಕ್ಕಂತಹ ಹಯಗ್ರೀವ ದೇವರ ಸುಳಾದಿಯನ್ನು ನಾವು ನೋಡೋಣ ಅಂತ ಅಂದ್ಕೊಂಡೆ. ಆರಂಭದಲ್ಲಿ ವಿಜಯದಾಸರು ಹೇಳ್ತಾ ಇದ್ದಾರೆ, ಜಯ ಜಯ ಜಾಹ್ನವಿ ಜನಕ ಅಂತ ಆರಂಭವನ್ನು ಮಾಡ್ತಾರೆ. ಜಯ ಜಯ ಅಂತ ಇದೆ. ವಾಸ್ತವಿಕವಾಗಿ ಜಯ ಅಂದ್ರೆ ಏನು? ಜಯಿಸು ನೀನು, ನೀನು ಜಯಿಸು ಅಂತ ಅಲ್ಲ. ಪ್ರಶ್ನೆ ಮಾಡ್ಕೋಬೇಕು. ನಾನು ಪ್ರಶ್ನಾ ಉತ್ತರ ರೂಪದಲ್ಲಿ ಹೇಳ್ತೇನೆ. ಜಯ ಜಯ ಅಂತಿದೆ, ಜಯಿಸು ಜಯಿಸು ಅಂತ ಅಲ್ಲ. ಯಾರಿಗೆ ಹೇಳ್ಬೋದು ಇದು? ಈ ಜಯಿಸು, ನೀನು ಜಯಿಸಪ್ಪ, ನೀನು ಜಯಿಸು ಅಂತ ಯಾರಿಗೆ ಹೇಳ್ಬೋದು? ನಾವು ಆಶೀರ್ವಾದವನ್ನು ಮಾಡ್ತೀವಿ. ನಿಮ್ಮ ಮೊಮ್ಮಕ್ಕಳು ಬಂದು ಅಥವಾ ನಿಮ್ಮ ಮಕ್ಕಳು ಬಂದು ನಮಸ್ಕಾರ ಮಾಡ್ತಾರೆ, ಓಯ್ ಒಳ್ಳೆ ಮಾರ್ಕದಿಂದ ಪಾಸ್ ಆಗು ನೀನು ಅಂತ.